ಆರ್ ರವರು ಶ್ರೀಮತಿ ಶಾಂತಕುಮಾರಿ ಮತ್ತು ಶ್ರೀ ರವಿಕುಮಾರ್ ರವರ ಸುಪುತ್ರರಾಗಿ ಬೆಂಗಳೂರಿನಲ್ಲಿ ಜನಿಸಿ ಬಿಇ ಸಿವಿಲ್ ಉನ್ನತ ವ್ಯಾಸಂಗ ಮುಗಿಸಿ ರಾಷ್ಟ್ರೀಯ ನವೋದಯ ವಿದ್ಯಾಕೇಂದ್ರ ಮತ್ತು ಆರ್ಎಂವಿಕೆ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರು ಅಧಿಕಾರಕ್ಕೆ ಬಂದ ನಂತರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಪೋಷಕರ ಅಭಿಲಾಷೆಗಳನ್ನು ಅರಿತು ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣ ಸೇವೆಯನ್ನು ಮಾಡುತ್ತಿರುವ ಇವರಿಗೆ ಕ್ಯಾಮ್ಸ್ ಉತ್ತಮ ಶಾಲಾ ನಿರ್ವಹಣಾ ಪ್ರಶಸ್ತಿ, ಕ್ಲಸ್ಟರ್ ಮತ್ತು ತಾಲೂಕಾ ಮಟ್ಟದ ಸ್ಪರ್ಧೆ ಆಟಗಳಿಗೆ ಪ್ರಶಸ್ತಿಗಳ ಕೊಡುಗೆ ಹಾಗೂ ಯಶಸ್ವಿ ಆಯೋಜನೆ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಉತ್ತಮ ಆಡಳಿತ ಮಂಡಳಿ ಪುರಸ್ಕಾರಗಳು ಲಭಿಸಿದ್ದು, ಶ್ರೀಯುತರ ಸಮಾಜ ಸೇವೆ, ಜನಪರ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಜಗ್ಗ ರೆಕಾರ್ಡಿಂಗ್ ಒಂದು ನಿಮಿಷ. ಜಗ್ಗನ್ ಮುಂದೆ ಬರಕ್ಕೆ ಹೇಳ್ಬಿಡ್ತೀರಾ ಮೇಲೆ ಮಧ್ಯದಲ್ಲಿ ವೈಡಲ್ಲಿ? ಹಾಂ, ಜಗ್ಗನ್ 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 ಮುಂದೆ ಕರ್ಕೊಂಬ ಬೇಗ. ಫುಲ್ ವೈಡಲ್ಲಿ ಬರೋ ಥರ ಹಾಕೊಳಕ್ಕೆ ಹೇಳಿ ಜಗ್ಗನ್ಗೆ. ಫುಲ್ ವೈಡಲ್ಲಿ ಬರಬೇಕೆಲ್ಲರೂ.
ಶ್ರೀ ಭರತ್ ಕುಮಾರ್ ಆರ್.
ಶ್ರೀ ಭರತ್ ಕುಮಾರ್ ಆರ್ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು ಶ್ರೀಮತಿ ಶ್ವೇತನ್ ಚಂಗಪ್ಪ ಸಿ, ಜ್ಞಾನೋದಯ ಆಂಗ್ಲ ಮಾಧ್ಯಮ ಶಾಲೆ, ಮಡಕೇರಿ ತಾಲೂಕು. ಮುಂದಿನ ಶಿಕ್ಷಕರು ಶ್ರೀಮತಿ ಶ್ವೇತನ್ ಚಂಗಪ್ಪ ಸಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಮೇಡಮ್.
ಡಾಕ್ಟರ್ ಶ್ರೀ.